ಲೋಕಸಭೆಯ ಅಭ್ಯರ್ಥಿ K V Gowtham. K V Gowtham ಅವ್ರ ತಂದೆ ಬಂದು ಬೆಂಗಳೂರಿನ ಮೇಯರ್ ಆಗಿದ್ದವರು. ಅವರ ಸಂಬಂಧಗಳಿರ್ಬೋದು, ನಮ್ಮ ಜಿಲ್ಲೆನಲ್ಲಿ ಸಂಬಂಧಗಳು ಇದಾವೆ, ಇರ್ಬೋದು. ಆದರೆ ಒಳ್ಳೆ ಅಭ್ಯರ್ಥಿ, ಒಳ್ಳೆ ಅಭ್ಯರ್ಥಿ ಅಂದರೆ ನಾವೆಲ್ಲರನ್ನು ನೋಡಿದ್ದೀವಿ. ಮೊದಲು ಈ ಭಾಗದಲ್ಲಿ ನಾವು ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ಮೂರಕ್ಕೂ ನಾಗೇಶನ್ನು ನೋಡಿದ್ದೀವಿ. ಆ ಥರ ತಿಳ್ಕೊಬೇಡಿ, ಯಾರು ನಾಗೇಶ್ ಥರ ಇರ್ಬೋದೇನಂತ ತಿಳ್ಕೊಬೇಡ್ರಿ. ಆ ಕ್ಯಾಟಗಿರಿ ಬೇರೆ, ಈ ಕ್ಯಾಟಗಿರಿ ಬೇರೆ, ಅವ್ರು ಬೇರೆ ಮನಸ್ಸು, ಇವ್ರು ಬೇರೆ ಮನಸ್ಸು. ಯಾಕಂದರೆ ಯುವಕರ ರೀತಿಯಲ್ಲಿ ನಮ್ಮ ಜೊತೆಯಲ್ಲಿ ಯಾವತ್ತೂ ಇರ್ತಾರೆ. ಕಾಂಗ್ರೆಸ್ ಪಕ್ಷ ಯಾರಪ್ಪನ ಸೊತ್ತು ಅಲ್ಲ, ಈ ತಾಲೂಕು ಈ ದೇಶದ ಸೊತ್ತು. ನೀವು ಹಿರಿಯರು, ನೀವು ದೊಡ್ಡವರು, ನೀವು ನಮಗೆ ಫೋನ್ ಮಾಡಿ ಕರೆಯಬೇಕು ಅಂತ ಹೇಳ್ತಾರೆ ಉತ್ತೂರು ಸೀನಣ್ಣಗೆ. ನಾವಲ್ಲಪ್ಪ ನಿನ್ನನ್ನು ಕರೆಯೋದು, ನಾವು ಕರೆಯಲ್ಲ ನಿನಗೆ. ನಿನ್ನ ಸೀನಿಯಾರಿಟಿ, ನಿನ್ನ ದೊಡ್ಡ ಸ್ಥಾನ, ನೀನಿರುವಂಥ ಮನುಷ್ಯ, ನೀನು ನಮಗೆ ಕರಿಬೇಕು. ಏನು ಸೀನಣ್ಣ ಹೇಳ್ದೆ ಇಲ್ವಾ? ಹಾ ಹೇಳ್ದೆ, ಸೀನಣ್ಣ ಹೇಳ್ದೆ. ಎಲ್ಲ ನಮ್ಮ ಇನ್ನು ನಮ್ಮ ವೆಂಕಟೇಶಣ್ಣವ್ರು ಇದ್ದಾರೆ, ನಮ್ಮ ಆವಣಿ ಕೃಷ್ಣನವರು, ಎಲ್ಲ ನಮ್ಮ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಎಲ್ಲ ಸದಸ್ಯರಿದ್ದಾರೆ, ಮಹಿಳಾ ಕಾಂಗ್ರೆಸ್ ಅವರಿದ್ದಾರೆ. ನಮ್ಮ ನನಗೆ ಹೆಂಗಂದ್ರೆ ಆಂಧ್ರದಲ್ಲಿ ಶೋಭನ್ ಬಾಬು ಅಲ್ಲಿದ್ದಾರೆ ಅಂತ ನಮ್ಮ ಮುಳುಬಾಗಿಲಿಗೆ ನನಗೆ ಶೋಭನ್ ಬಾಬು, ನಮ್ಮ ಆಲಂಬೂರು ಶಿವಣ್ಣವ್ರು ನನಗೆ. ನನಗೊಂಥರ ಖುಷಿ ಅವ್ರು ನೋಡಿದ್ರೆ. ವಯಸ್ಸಾದ್ರು ಬಿ ಜೆ ಪಿ ಅವರು ಹಿಂದ್ಗಡೆ ಇನ್ಕಮ್ ಟ್ಯಾಕ್ಸ್ ಅವ್ರು ಬರ್ತಾರೆ, ಎಲ್ಲಿ ಹಿಂದ್ಗಡೆ ಇನ್ಕಮ್ ಟ್ಯಾಕ್ಸ್ ಅವ್ರು ಬರ್ತಾರೆ. ಅವ್ರ ಅಜೆಂಡಾ ಇದೆ. ಜೆ ಡಿ ಎಸ್ ಅವರ ಅಜೆಂಡಾ ಬಂದ್ಬಿಟ್ಟು ಮೂರು ನಾಮ, ಒಂದು ಹಾಸನ್ ಬಿಳಿ ನಾಮ, ಮಂಡ್ಯ ಒಂದು ಬಿಳಿ ನಾಮ, ಕೋಲಾರ ಒಂದು ಕೆಂಪು ನಾಮ. ವೆಂಕಟರಮಣ ಸ್ವಾಮಿ ಪಾಲಾರ್ದೊಂದು ಗೋವಿಂದ ಗೋವಿಂದ ಫಿನಿಶ್ ಆಗೋಯ್ತು ಕ್ಲಿಯರ್. ಅವ್ರದೆಲ್ಲ ಏನು ಇಲ್ಲ, ಇಷ್ಟೇ ಅವ್ರದೆಲ್ಲ ಆಗೋದು, ಇಷ್ಟೇ ಆಗೋದು. ಮಾತು ಬಿಟ್ರೆ ಅವ್ರದ್ದು ಬೇರೆ ಏನೂ ಇಲ್ಲ. ನಾವು ಇನ್ನೊಂದು ಪಕ್ಷವನ್ನ ದೂಷಣೆ ಮಾಡೋಕ್ಕೋ ಇನ್ನೊಂದು ಪಕ್ಷವನ್ನ ಅವ್ರ ಮೇಲೆ ಏನು ಆರೋಪ ಮಾಡಕ್ ನಾವು ಬಂದಿಲ್ಲ. ನಾವು ಏನಕ್ಕೆ ಬಂದಿದ್ದೀವಿ ಅಂದ್ರೆ, ನಮ್ಮ ಪಕ್ಷದ ನಾಯಕರು ಈ ಸರಿ ನಾವು ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ನಮ್ಮ ಆದಿನಾರಾಯಣ ಅವರು ಕಂಟೆಸ್ಟ್ ಮಾಡಿ ಹದಿನೈದೇ ದಿವಸ ಟೈಮ್ ಸಿಕ್ತು, ಅವ್ರು ಸೋತಿದ್ದಾರೆ. ಸೋತಿರೋದೇನಂದ್ರೆ ಇವ್ರು ಸೋತಿದ್ದಾರೆ ಅಂದ್ರೆ ಅವ್ರು ಗೆದ್ದಿದ್ದಾರೆ ಅಂತ ತಿಳ್ಕೊಬೇಡಿ. ನಾವು ಸೋತಿರ್ಬೋದು, ಆದ್ರೆ ಸೋತಿರೋದು ಹೆಂಗೆ ಅಂದ್ರೆ ನಮ್ಮ ನಾಯಕರುಗಳಿಂದ ನಾವು ಸೋತ್ವೆ ಮಾತ್ರ, ನಮ್ಮ ವೋಟರ್ಸ್ ಇಂದ ನಾವು ಸೋತಿಲ್ಲ. ನಮ್ಮ ನಾಯಕರು ಎಡವಟ್ಟು, ನೀನ್ ಮಾಡ್ತೀಯ ಅಂತ ನಾನು, ನಾನು ಮಾಡ್ತೀನಿ ಅಂತ ನೀನು, ನೀನ್ ಮಾಡ್ತೀಯ ಅಂತ ನಾನು, ನಾನು ಮಾಡ್ತೀನಿ ಅಂತ ಅವರು ಎರಡು. ಆಮೇಲೆ ಕಾಂಪ್ರಮೈಸಿಂಗೇ ಇವಾಗ ಎಲೆಕ್ಷನ್ ಟೈಮ್ ಆಗೋಯ್ತು. ನಾನು ಕೋಲಾರ ತಾಲೂಕಲ್ಲಿ ಪ್ರತಿಯೊಂದು ಹಳ್ಳಿಗೂ ನಾವು ಅಟೆಂಡ್ ಆಗಿದ್ದೀವಿ, ಪ್ರತಿಯೊಂದು ವಾರ್ಡ್ಗೂ ಅಟೆಂಡ್ ಆಗಿದ್ದೀನಿ. ಲಾಸ್ಟ್ ಎರಡು ದಿವಸ ಫ್ರೀಯಾಗಿ ಕುತ್ಕೊಂಡ್ಬಿಟ್ಟಿದ್ದೆ. ಏನಣ್ಣ, ಲಾಸ್ಟ್ ಎರಡು ದಿವಸ ಫ್ರೀಯಾಗಿ ಕುತ್ಕೊಂಡಿದ್ದೆ. ಆ ಕೆಲಸ ನೀವಿಲ್ಲಿ ಮಾಡೋಕ್ಕಾಗಿಲ್ಲ, ಸ್ವಲ್ಪ ನಾನು ಬರೋಕ್ಕಾಗಿಲ್ಲ. ಆದ್ರೆ ದಯವಿಟ್ಟು ನಿಮ್ಗೆ ಹೇಳ್ತೀನಿ, పుట్టిడి పాల్లో ఒక తొట్టుడు విసుమేసిన ఒకటే, ఒక లీటర్ విసుం పోసినా ఒకటే. పుట్టెడు పాల్లోకి పొట్టేసినా ఒకటే, లీటర్ పోసినా ఒకటే. ಆದ್ರೆ ನೆಕ್ಸ್ಟ್ ಆ ರೀತಿ ಆಗೋದಕ್ಕೆ ನೀವು ದಯವಿಟ್ಟು ಯಾರು ಅವಕಾಶ ಕೊಡಬೇಡಿ. ಹಿರಿಯರಿದ್ದೀರಿ, ನೀವೆಲ್ಲ ದೊಡ್ಡವರು ಇದ್ದೀರಿ. ಇವಾಗ ಹಿರಿಯರಲ್ಲಿ ಬಂದ್ಬಿಟ್ಟು ನಮ್ಮ ಬಾಲರಾಜನ ಇಲ್ಲಿ ಕೂತಿದ್ದಾರೆ.
ನಮ್ಮ ರಾಮಚಂದ್ರಣ್ಣ ಕೂತಿದ್ದಾರೆ, ಎಲ್ ಎಲ್ ವಿ ಕೂತಿದ್ದಾರೆ, ಆಮೇಲೆ ವೆಂಕಟರಾಮಣ್ಣ ಅವರು ಕೂತಿದ್ದಾರೆ. ನೀವೆಲ್ಲ ಹಿರಿಯರಿದ್ದೀರಿ, ನೀವೆಲ್ಲ ಕೂತ್ಕೊಳ್ರಿ. ತಪ್ಪೇನಾದ್ರೂ ಮಾಡಿದ್ರೆ ನಮ್ಮನ್ನು ಕೇಳ್ರಿ, ನೀವು ಬಂದು ನಾವು ಹೇಳ್ತೀವಿ, ಆನ್ಸರ್ ಹೇಳ್ತೀವಿ. ನಿಮ್ಮ ಮಕ್ಕಳ ಥರ ನಾವು. ನೀವು ತಪ್ಪು ಮಾಡಿದಾಗ ನಮ್ಗೆ ಹೇಳಿ ಇಂಥದ್ದು ಮಾಡಿದಿರಪ್ಪ ಅಂತ ಹೇಳಿ ಖಂಡಿತವಾಗ್ಲೂ ನಾವು ನಿಮ್ಮ ಜೊತೆಗಿದ್ದು ಆ ತಪ್ಪನ್ನು ಸರಿತಿದ್ಕೊಂಡು ಹೋಗ್ತೀವಿ. ಆದ್ರೆ ಮುಂಚೆ ಒಂದು ಮೊನ್ನೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನ್ ನಮ್ಮ ಅಸೆಂಬ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಆದಿನಾರಾಯಣ ಅವರು ಸೋಲನ್ನು ಅನುಭವಿಸಿದ್ದಾರೆ. ಇವತ್ತು ಅದನ್ನ ಗೆಲುವಾಗಿ ನೀವು ಮಾರ್ಪಾಟನ್ನು ಮಾಡಿ ಗೆಲುವಾಗ ಮಾಡುವಂತ ಶಕ್ತಿ ನಿಮ್ಮಲ್ಲಿದೆ, ನೀವು ಮಾಡಲೇಬೇಕಾಗ್ತದೆ. ಇವತ್ತು ಏನೇ ಸಮಸ್ಯೆ ಬಂದ್ರೆ ಯಾರಿಗಾದ್ರೂ ನನಗೆ ಫೋನ್ ಮಾಡ್ತಾರೆ, ಬೆಂಗಳೂರು ನನ್ನ ಮನೆ ಹತ್ರ ಬರ್ತಾರೆ, ಅನಿಲ್ ಅನ್ನಕ್ಕೆ ಫೋನ್ ಮಾಡ್ತಾರೆ. ಅದೇ ನೀವು ಅವತ್ತು ಆ ಸಮಸ್ಯೆ ಆಗದೆ ಆದಿನಾರಾಯಣ ಗೆಲ್ಸ್ಕೊಂಡು ನೀವು ಬೆಂಗಳೂರು ಬರೋ ಏನು ಅವಶ್ಯಕತೆ ಇತ್ತು, ಅನಿಲನ ಹತ್ರ ಹೋಗೋ ಅವಶ್ಯಕತೆ ಇತ್ತು, ಕೊತ್ತೂರು ಮಂಜು ಹತ್ರ ಏನು ಅವಶ್ಯಕತೆ ಇತ್ತು? ಆದಿನಾರಾಯಣ ಗೌಡರು ಇವ್ರಿಗೆ ನೋಡ್ಕೊಳ್ತಾ ಇದ್ದ. ಸರ್ಕಾರ ಇದೆ ಇವತ್ತು, ನಮ್ಮದು ಸರ್ಕಾರ ಇದೆ. ಅಂತ ಟೈಮಲ್ಲಿ ಒಂದು ಒಳ್ಳೆ ಅವಕಾಶವನ್ನ ನಾವು ಹಾಳು ಮಾಡ್ಕೊಂಡ್ವಿ. ಆದ್ರೆ ನಾನು ಇವತ್ತು ಹೇಳ್ತಾ ಇದ್ದೆ, ನೀವೆಲ್ಲರೂ ನಮ್ಮ ನಾಯಕರೆಲ್ಲರೂ ಅಷ್ಟೇ ಕಟ್ಟುನಿಟ್ಟಾಗಿ ಈ ಸತಿ ನೀವು ಎಲೆಕ್ಷನ್ ಮಾಡಲೇ ಮಾಡ್ಬೇಕಾಗ್ತದೆ. ನೀವೇನು ಬೇರೆ ರೀತಿಯಲ್ಲಿ ಆ ಲೀಡರ್ ಸರಿ ಇಲ್ಲ, ಈ ಲೀಡರ್ ಸರಿ ಇಲ್ಲ, ಇವ್ರು ಸರಿ ಇಲ್ಲ ಅಂತ ಹೇಳಿದ್ರೆ ಅದ್ಯಾವುದು ನಡೆಯೋದಿಲ್ಲ. ಅಂಥವ್ರು ಯಾರಾದ್ರೂ ಇರಂಗಿದ್ರೆ ದೂರ ಇದ್ಬಿಡಿ ಪಾಪ, ಮೊದಲೇ ನಾವೇನು ಅವ್ರನ್ನ ಕರೆಯೋದು ಇಲ್ಲ, ದೂರ ಇದ್ಬಿಡ್ಲಿ, ಪರವಾಗಿಲ್ಲ, ನಮ್ಗೇನು ತೊಂದರೆ ಏನಿಲ್ಲ. ಇನ್ನೊಬ್ಬರು ರೆಡಿ ಮಾಡೋಣ, ಆ ಜಾಗಕ್ಕೆ ಇನ್ನೊಬ್ಬರು ರೆಡಿ ಮಾಡೋಣ. ಆ ರೀತಿಯಲ್ಲಿ ಆಗುವಂಥದಕ್ಕೆ ಚಾನ್ಸಸ್ ಕೊಡಬೇಡಿ. ಸ್ಟ್ರಿಕ್ಟಾಗಿ ಎಲೆಕ್ಷನ್ ಮಾಡಿ. ಎಲೆಕ್ಷನ್ ಮುಂಚೆ ನಾವು ಮನೆ ಮನೆಗೂ ನಮ್ಮ ಗ್ಯಾರಂಟಿ ಕಾರ್ಡ್ಗಳನ್ನ ನೀವೇ ಹಂಚಿದ್ರಿ, ಕರೆಕ್ಟಾ ಇಲ್ವಪ್ಪ? ಹಂಚಿದ್ರ ಇಲ್ವಾ? ಎಲ್ಲ ಮನೆ ಮನೆಗೂ ಹಂಚಿದ್ರ ಇಲ್ವಾ? ಅದೇ ರೀತಿಯಲ್ಲಿ ನೀವು ಆ ಗ್ಯಾರಂಟಿ ಕಾರ್ಡ್ ಹಂಚಿದಂಗೆ ಮನೆ ಮನೆಗೆ ಹೋಗಿ ಗ್ಯಾರಂಟಿ ಹಂಚಿದಾಗ ಅದೇ ತರ ನೀವು ಓಟ್ ಕೇಳಿದ್ರೆ ನಾವು ಗೆಲ್ಲೋದ್ರಲ್ಲಿ ಅನುಮಾನ ಇರಲಿಲ್ಲ. ಆದ್ರೂ ಪರವಾಗಿಲ್ಲ. ಈಗ ಎಲ್ಲರೂ ನೀವು ಒಂದು ಕೆಲಸ ಮಾಡಬೇಕಾಗಿದೆ. ಬೂತ್ ವೈಸ್ ಲಿಸ್ಟ್ ಇದೆ, ಹತ್ತು ಜನನೋ ಹದಿನೈದು ಜನನೋ ಕಮಿಟಿ ಇರುತ್ತೆ. ಆ ಕಮಿಟಿ ಮುಖಾಂತರವಾಗಿ ಆ ಬೂತಲ್ಲಿ ನಾವು ಗ್ಯಾರಂಟಿ ಕಾರ್ಡ್ಸ್ ಅನ್ನ ಯಾವ ರೀತಿಯಲ್ಲಿ ಹಂಚಿದ್ವಿ ಅದೇ ರೀತಿಯಲ್ಲಿ ಇವತ್ತು ಮನೆ ಮನೆ ಬಾಗಿಲಿಗೆ ಹೋಗಿ ಆವತ್ತು ಗ್ಯಾರಂಟಿ ಕಾರ್ಡ್ ನಾವು ಕೊಟ್ಟಿದ್ದೀವಿ. ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣ ಅವರು, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಅಂತ ಡಿ ಕೆ ಶಿವಕುಮಾರ್ ಸಾಹೇಬರ ಸಿಗ್ನೇಚರ್ ಇರ್ತಕ್ಕಂಥ ನಿಮ್ಮ ಗ್ಯಾರಂಟಿ ಕಾರ್ಡ್ ಅನ್ನ ಮನೆ ಕೊಟ್ಟಿದ್ವಿ ನಾವು. ಆ ಗ್ಯಾರಂಟಿ ಕಾರ್ಡ್ ನಿಮಗೆ ಉಪಯೋಗ ಆಗಿದೆ ಇಲ್ವಾ? ಕರೆಂಟ್ ಬಿಲ್ ಝೀರೋ ಬರ್ತಾ ಇದೆಯಾ? ಗೃಹಲಕ್ಷ್ಮಿ ಎರಡ್ ಸಾವಿರ ಬರ್ತಾ ಇದೆಯಾ ನಿಮ್ಗೆ? ಆಮೇಲೆ ಇದು ಅಕ್ಕಿದು ಕಾಸು ಬರ್ತಾ ಇದೆಯಾ? ಅಕ್ಕಿದು ಕಾಸು ಬರ್ತಾ ಇದೆ ಅಕೌಂಟ್ಗೆ? ಬಸ್ಸು ಫ್ರೀಯಾಗಿ ಓಡಾಡ್ತಾ ಇದೆ, ಎಲ್ಲರಿಗೂ ಗೊತ್ತಿರುವಂತದ್ದೇ. ಆಮೇಲೆ ಯುವಕರಿಗೆ ಯುವ ನಿಧಿ ಬರ್ತಾ ಇದೆಯಾ? ಈ ಗ್ಯಾರಂಟಿ ಕಾರ್ಡ್ ಅವತ್ತು ನಾವೇನು ಕೊಟ್ಟಿದ್ವಿ ನಿಮ್ಮ ಮನೆ ಬಾಗಿಲಿಗೆ, ಇವತ್ತು ನುಡಿದಂತೆ ನಡೆದಿದ್ದೀವಿ. ನಮ್ಮ ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದಿದೆ. ಅದಕ್ಕೆ ನಮ್ಗೆ ಅವಕಾಶ ಮಾಡಿಕೊಡಿ ಪಾರ್ಲಿಮೆಂಟ್ ಸದಸ್ಯರ ಇದರಲ್ಲಿ. ನಾವಿನ್ನೂ ಅನೇಕ ಗ್ಯಾರಂಟಿಗಳು ಏನು ಇವತ್ತು ನಮ್ಮ ರಾಹುಲ್ ಗಾಂಧಿ ಅವರು ಎಂಟು ಸಾವಿರ ರೂಪಾಯಿ ಒಂದು ಒಬ್ಬರಿಗೆ ಕೊಡಬೇಕು ಅಂತಿದೆ, ಇನ್ನ ಐದಾರು ಗ್ಯಾರಂಟಿಗಳೇನಿದಾವೆ, ಆ ಐದಾರು ಗ್ಯಾರಂಟಿಗಳನ್ನ ನಾವು ತಂದೆ ತರ್ತೀವಿ ನಿಮ್ಮ ಮುಂದೆಗೆ, ನಿಮ್ಮೆಲ್ಲರಿಗೂ ತೋರಿಸ್ತೀವಿ ಅಂತ ನೀವೆಲ್ಲರೂ ಮನೆ ಮನೆಗೆ ಹೋಗಿ ದಯವಿಟ್ಟು ಈ ಸಲ ಈ ಅವಕಾಶ ಮಾಡಿ. ಯಾರು ಯಾಮಾರಬೇಡ್ರಿ, ಮರೇಡೇರ.
ಯಾಮಾರಬೇಡ್ರಿ ದಯವಿಟ್ಟು. ಆಮೇಲೆ ಎಲ್ಲರೂ ಅಷ್ಟೇ ಯುವಕರು ನೋಡಿ ಅಲ್ಲಿದ್ದಾರೆ ಮೇಯ್ನು ಯಾರು, ನಮ್ಮ ನವೀನು, ಅಮರು, ಶೆಟ್ಟಿ, ಸುಹಾಸು ಎಲ್ಲ ಅಲ್ಲಿದ್ದಾರೆ, ನಮ್ಮ ಮಂಜು ಎಲ್ಲೋ ಅಲ್ಲಿದ್ದಾರೆ, ಮೇಲೆ ಇದ್ದಾರೆ. ಇವರೆಲ್ಲ ಎಲ್ಲ ಒಳ್ಳೆ ಕೆಲಸಗಾರರು. ಆದ್ರೆ ಈ ಸಲ ನಮ್ಮ ಸನ್ನಾಶ್ಪಲ್ ರಾಜಣ್ಣನ ಅಲ್ಲಿ ಕೂತವ್ರೆ ಡಾನು. ಎಲ್ಲ ನೀವೆಲ್ಲರೂ ಕೂತ್ಕೊಂಡು ಇದ್ದೀರಾ, ಒಳ್ಳೆ ಪ್ಲಾನ್ ಮಾಡ್ತಾ ಇರ್ತೀರಿ, ಈ ಸಲ ಏನಾದ್ರೂ ಮಾಡಿ ನಾವು ಬಿಡಬಾರ್ದು ಅಂತ ಪ್ಲಾನ್ ಮಾಡ್ತೀರಾ. ಆಗ ಆ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಯಾವುದೇ ತೊಂದರೆ ಆಗದಂತೆ ನೀವೆಲ್ಲದಕ್ಕೂ ನಾವು ಬೇರೆಯವ್ರ ಮಾತುಗಳಿಗೆ ನೀವು ಯಾರು ಬೇರೆ ಪಾರ್ಟಿಯವರು ಅವ್ರು ಯಾರು ಗಂಡಸರಿಲ್ವಾ, ಇವ್ರಿಲ್ವಾ, ಅವ್ರು ಅವರು, ನಾವು ಗಂಡಸರಲ್ಲ, ನಾವು ಗಂಡಸರಲ್ಲ, ನೀವೇನು ಅನ್ಕೊಂಡ್ರೆ ಅದೇ ನಾವು. ನಮಗೆ ಇವಾಗ ಅಜೆಂಡಾ ಏನು, ನಮ್ದು ಗೆಲ್ಲಬೇಕು. ಗೆಲ್ಲೋದ್ರ ಅವ್ರ ಬಗ್ಗೆ ಮಾತಾಡೋ ಬದಲು ಗೆಲ್ಲೋದ್ರ ಬಗ್ಗೆ ನಾಲ್ಕು ಕಾನ್ಸಂಟ್ರೇಷನ್ ಮಾಡ್ಕೊಂಡು ನಾಲ್ಕು ಮನೆ ಮಾತಾಡ್ಕೊಂಡು ಹೋಗೋಣ ನಾವು. ಅದನ್ನು ಮಾಡೋಣ ಮಾತ್ರ. ಇನ್ನೊಬ್ಬರ ಬಗ್ಗೆ ನಾವು ದೂಷಣೆ ಮಾಡೋದು, ಇನ್ನೊಬ್ಬರ ಬಗ್ಗೆ ಏನೇ ಮಾತಾಡುವಂಥ ಕೆಲಸ ನಮಗೆ ಬೇಕಾಗಿಲ್ಲ. ಖಂಡಿತವಾಗ್ಲೂ ಫೈನಲ್ ಆಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಕಾಂಗ್ರೆಸ್ ಪಕ್ಷವನ್ನು ಯಾವುದೇ ಕಾರಣಕ್ಕೆ ಇವತ್ತು ನಂದಾಗ್ಬೋದು, ನಮ್ಮ ಆದಿನಾರಾಯಣ ಆಗ್ಬೋದು, ಮುಖ್ಯವಾಗಿ ನಮ್ಮ ಸುರೇಶ್ ಅಣ್ಣವರು, ಸುಧಾಕರ್ ಅಣ್ಣವರ ನಮ್ಮ ಗೌರವವನ್ನು ನೀವು ಕಾಪಾಡ್ತೀರಂತ ಒಂದು ನಂಬಿಕೆ ಇದೆ ನನಗೆ. ನನಗೆ ನಿಮ್ಮ ಮೇಲೆ ಅದು ನಂಬಿಕೆ ಇದೆ, ಗೌರವವನ್ನು ಕಾಪಾಡ್ತೀರಂತ ಆ ನಂಬಿಕೆಯನ್ನು ಇಟ್ಕೊಂಡಿದ್ದೀನಿ. ನೀವು ಮುಂದಿನ ದಿನಗಳಲ್ಲಿ ಇಲ್ಲಿ ಇವತ್ತು ಜೆ ಡಿ ಎಸ್ ಕಾಂಗ್ರೆಸ್ ಬಗ್ಗೆ ನಾವೇನು ಮಾತಾಡೋದು ಬೇಕಾಗಿಲ್ಲ. ಮೊನ್ನೆ ನಮ್ಮ ಮುಲ್ಬಾಗಲಲ್ಲಿ ಕೆಲವೊಂದು ಮೈನಾರಿಟೀಸು ಜೆ ಡಿ ಎಸ್ಗೂ ವೋಟ್ ಹಾಕಿದ್ರು ಕೆಲವೊಂದು ಬೂತ್ಗಳೆಲ್ಲ ನೋಡಿದ್ವಿ ನಾವೆಲ್ಲ. ಆದ್ರೆ ಇವತ್ತು ಅವ್ರು ಎಲ್ಲಿದ್ದಾರೆ ಗೊತ್ತಾಯ್ತಲ್ಲ, ಜೆ ಡಿ ಎಸ್ ಅವರು ಬಿಜೆಪಿ ಎರಡು ಇಬ್ರು ಒಂದಾಗ್ಬಿಟ್ಟವ್ರೆ. ಇವ್ರು J D S secular. Secular ಅಂದ್ರೆ ಏನು, ನಾವೆಲ್ಲ ಜಾತಿ ಧರ್ಮವನ್ನು ಒಂದಾಗಿ ತಗೊಂಡು ಹೋಗೋದು. ಬಿಜೆಪಿ ಸೆಕ್ಯುಲರಾ? ಆ ಇಲ್ಲ, ಅವ್ರ ಜೊತೆಗೆ ಇವ್ರು ಸೇರಿದಾರೆ. ನಾ ಎಸ್ ಅಂತ ಇದೆಯಲ್ಲ ಪಕ್ಕದಲ್ಲಿ, ಜೆ ಡಿ ಎಸ್, ಆ ಎಸ್ ಅಂತ ತೆಗೆದಾಕ್ಬಿಟ್ಟು ಹೋಗಿ ನೀವು, ಆ ಸೆಕ್ಯುಲರ್ ತೆಗೆದಾಕ್ಬಿಟ್ಟು ಹೋಗಿ ನೀವು, ನಾವು ಬೇಡ ಅನ್ನೋದಿಲ್ಲ. ಆದ್ರೆ ಯಾವತ್ತೂ ಇದ್ದಾಗ ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಯಾವ ರೀತಿ ಅಂತ ರಾತ್ರಿ ನಾನು ಡಿ ಕೆ ಶಿವಕುಮಾರ್ ಸಾಹೇಬ್ರ ಜೊತೆ ಕಾರಲ್ಲಿ ಬರ್ಬೇಕಂದ್ರೆ ಒಂದು ಮಾತು ಹೇಳಿದೆ, ಹಿಂಗ ಮಾತಾಡ್ತಾ ಇರ್ಬೇಕಂದ್ರೆ, ಏಯ್ ಒಂದ್ ಹೇಳ್ತೀನಿ ಅರ್ಥ ಮಾಡ್ಕೊಳ್ಳೋ, ಹೊಲಕ್ಕೆ ನಾವು ಗೊಬ್ಬರ ಹಾಕಿದ್ದಾಗ అంటే చేన్లో ఎరువేసినప్పుడు ಅನ್ನ ಕೊಟ್ಟಿದ್ದ ಮನೆ ಸ್ವಾತಂತ್ರ್ಯ ತಂದು ಕಟ್ಟಂತ ಕಾಂಗ್ರೆಸ್ ಪಕ್ಷ ಯಾವತ್ತೂ ನಮಗೆ ಮೋಸ ಆಗೋದಿಲ್ಲ. ನಾವು ಹೊಲಕ್ಕೆ ಗೊಬ್ಬರ ಹಾಕಿದ್ರೆ ಏನಾದ್ರೂ ಮೋಸ ಆಗುತ್ತಾ ನಮಗೆ? ಅನ್ನ ಹಾಕಿದ ಮನೆಗೆ ಯಾರಾದ್ರೂ ಮೋಸ ಬಯಸ್ತಾರಾ? ಸ್ವಾತಂತ್ರ್ಯ ತಂದು ಕೊಟ್ಟಿರುವಂತ ಕಾಂಗ್ರೆಸ್ ಪಾರ್ಟಿ ನಮ್ಮನ್ನು ಯಾವತ್ತಾದ್ರೂ ಕೈ ಬಿಡ್ತದ? ಅದಕ್ಕೆ ಸಾಕ್ಷಿ ನಾನಿಲ್ವಾ? ನಾನು ಮುಳುಬಾಗ್ಲಲ್ಲಿ ಆಗಿಲ್ಲ ಸರ್, ಎಲ್ಲಿ ನಿಂತ್ಕೊಳ್ಳೋದು ಅಂತ ಸುಮ್ಮನೆ ಆಗ್ಬಿಟ್ಟಿದೆ, ಬೇಡ ಅಂತ ಏನೋ ಕಲ ಎಲೆಕ್ಷನ್ ಮಾಡ್ಕೊಂಡು ಹೋಗೋಣ ಅಂತ. ಆದ್ರೆ ಕಾಂಗ್ರೆಸ್ ಪಕ್ಷ ನನ್ನ ಗುರುತಿಸಿ, ಸಿದ್ದರಾಮಣ್ಣ ಅವರು, ಡಿ ಕೆ ಶಿವಕುಮಾರ್ ಸಾಹೇಬರು ಗುರುತಿಸಿ ನನ್ನನ್ನು ಕೋಲಾರಲ್ಲಿ ತಗೊಂಡೋಗಿ ನಿಲ್ಲಿಸಿ ನನಗೆಲ್ಲ ರೀತಿಯಾದಂಥ ಸಹಕಾರ ಸಹ ಎಲ್ಲವನ್ನು ಬೆಂಬಲವನ್ನು ಕೊಟ್ಟು ಇವತ್ತು ನಾನು ಗೆದ್ದೆ. ಕೋಲಾರ ಜನರ ಒಂದು ಆಶೀರ್ವಾದದಿಂದ, ಮುಳುಬಾಗಿಲು ಜನರ ಒಂದು ಮಾತು ಏನು ಎಂಥ ಮನುಷ್ಯ ಅಂತ ಹೇಳಿದ್ರಿ ನೀವು, ಆ ಮಾತಿಗೆ ಗೌರವ ಕೊಟ್ಟು ಅದೆಲ್ಲ ಗೆಲ್ಸಿಲ್ವಾ ಈ ಕಾಂಗ್ರೆಸ್? ಇವಾಗ ನಾನು ಹೇಳಿದ ಪ್ರಕಾರವಾಗಿ ಹೊಲ ಹೊಲಕ್ಕೆ ಹಾಕಿದ ಗೊಬ್ಬರ, ಊಟ ಹಾಕಿದ ಮನೆ ಸ್ವಾತಂತ್ರ್ಯ ತಂದು ಕೊಟ್ಟಂತ ಪಾರ್ಟಿ ಈ ಮೋಸ ಮಾಡಲ್ಲ ಅನ್ನೋದಕ್ಕೆ ಮೂರಕ್ಕೂ ಉದಾಹರಣೆ ಹೇಳ್ಬಿಟ್ಟಿದ್ದೀನಿ. ಒಂದಕ್ಕೆ ನಾನು, ಒಂದಕ್ಕೆ ಮನೆ ಅಂತ ಹೇಳಿದ್ರೆ ಮನೆಯಲ್ಲಿ ಊಟ ಹಾಕೋದು, ಇನ್ನೊಂದು ಹೊಲಕ್ಕೆ ಗೊಬ್ಬರ ಹಾಕಿದ್ರೆ ನಮ್ಗೆ ಒಳ್ಳೆ ಬೆಲೆ ಕೊಡುವಂಥದ್ದು. ಈ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ ಇರುವಂಥದ್ದು. ದಯವಿಟ್ಟು ಎಲ್ಲರೂ ನಮ್ಮ ನಾಯಕರಲ್ಲಿ ನಾನು ಕೇಳ್ಕೊಳ್ತೀನಿ, ನೀವೆಲ್ಲರೂ ಯಾಮಾರಬೇಡ್ರಿ. ಈ ಸಲ ನೀವೆಲ್ಲರೂ ನಿಷ್ಠಾವಂತರ ಕೆಲಸ ಮಾಡಿ, ನಾನು ನಿಮ್ಮ ಜೊತೆಗಿರ್ತೀನಿ. ನಿಮ್ಮ ಜೊತೆಯಲ್ಲಿದ್ದು ನಮ್ಮ ಹತ್ರ ಬೂಸ್ಟರ್ ಡೋಸ್ ಇದೆ, ಗ್ಲೂಕೋಸ್ ಪ್ಯಾಕೆಟ್ ಇದೆ, no problem. Glucose packet, booster dose ಎಲ್ಲ ಇಟ್ಕೊಂಡಿದೀವಿ, ಗ್ಲೂಕೋಸ್ ಬಿಸ್ಕೆಟ್ ಎಲ್ಲ ಇದೆ ನಮ್ಮ ಹತ್ರ, ನೋ ಪ್ರಾಬ್ಲಮ್. ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಯಾರೆಲ್ಲ ಇವತ್ತು ಚಾರ್ಜ್ ಇದನ್ನ ಇನ್ಚಾರ್ಜ್ ತಗೊಂಡಿರೋದು ಸುಧಾಕರ್ ಅಂಡ್ ಸುರೇಶಣ್ಣ, ಅವ್ರ ಜೊತೆಗೆ ನಾನು, ಅನಿಲಣ್ಣ, ನಮ್ಮ ನಂಜೇಗೌಡರು, ಎಸ್ ಎನ್ ನಾರಾಯಣ ಸ್ವಾಮಿ ಎಲ್ಲರೂ ಒಗ್ಗಟ್ಟಾಗಿದ್ದೇವೆ. ಎಲ್ಲರೂ booster dose, double dose, triple dose, four dose ಎಲ್ಲ ಇದೆ. ಗ್ಲೂಕೋಸ್ ಪ್ಯಾಕೆಟ್ಗಳೆಲ್ಲ ಇದಾವೆ ನಮ್ಮ ಹತ್ರ, ಏನು ತೊಂದರೆ ಇಲ್ಲ. ಬಿಸಿಲು ಭಯ ಪಡಬೇಡ್ರಿ, ಗ್ಲೂಕೋಸ್ ಪ್ಯಾಕೆಟ್ ಕೊಡ್ತೀವಿ ಎಲ್ರಿಗೂ, ಏನು ಯೋಚನೆ ಮಾಡಬೇಡ್ರಿ, ತೊಂದರೆ ಇಲ್ಲ ನಿಮಗೆ. ಧೈರ್ಯವಾಗಿರಿ ನೀವು, ನಾವು ನಿಮ್ಮ ಜೊತೆ ಇದ್ದು ಎಲೆಕ್ಷನ್ ಮಾಡ್ತೀವಿ. ನೀವು ನಾಲ್ಕನೇ ತಾರೀಕು ನಾವು ಕೋಲಾರಲ್ಲಿ ನಾಮಿನೇಷನ್ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾಮಿನೇಷನ್ ಆಗ್ತೀವಿ. ದಯವಿಟ್ಟು ಎಲ್ಲ ನಮ್ಮ ನಾಯಕರು ಎಲ್ಲರೂ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನಾಲ್ಕನೇ ತಾರೀಕಲ್ಲಿ ಬರಬೇಕಾಗ್ತದೆ. ಆಮೇಲೆ ಆರನೇ ತಾರೀಕು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣ ಅವರು, ಆಮೇಲೆ ನಮ್ಮ ಉಪಮುಖ್ಯಮಂತ್ರಿ ಆದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಕುರುಡುಮಲೆ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಕ್ ಬರ್ತಾರೆ. ಆ ಪೂಜೆ ದಿವಸ ಎಲ್ಲರೂ ಬರಬೇಕು ಅಂತ ನಾನು ನಿಮ್ಮೆಲ್ಲರೂ ಇನ್ನ ಎಲ್ಲ ನಮ್ಮ ಇವತ್ತು ನಾಯಕರು ಬಂದಿದ್ದಾರೆ, ಗ್ರಾಮಗಳಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರು ಎಲ್ಲರಿಗೂ ಹೇಳಿ ನೀವು ಎಲ್ಲರೂ ಬರುವಂತ ಕೆಲಸ ಮಾಡಬೇಕು ಅಂತ ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಮುಳಬಾಗಲ್ ತಾಲೂಕು ತಂದೆ ತಾಯಿಯಂದ್ರಿಗೆ ನಮಸ್ಕರಿಸ್ತಾ, ಪತ್ರಕರ್ತರಿಗೆ ನಮಸ್ಕರಿಸ್ತಾ, ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸ್ತಾ, ವೇದಿಕೆ ಮೇಲಿರ್ತಕ್ಕಂಥ ಹಿರಿಯರಿಗೆ ನಮಸ್ಕರಿಸ್ತಾ, ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ಓಟ್ ಹಾಕ್ಬೇಕು, ಗೌತಮ್ ಅವರನ್ನ ಗೆಲ್ಲಿಸಬೇಕು. ಈ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ಈ ಕೋಲಾರ ತಾಲೂಕು, ಕೋಲಾರ ಜಿಲ್ಲೆಯ ಮುಳಬಾಗಲ್ ತಾಲೂಕಲ್ಲಿ ಆದಿನಾರಾಯಣ ಬೆಂಬಲಕ್ಕಾಗಿ ಆದಿನಾರಾಯಣ ಅವ್ರ ಜೊತೆಯಾಗಿ ನಾನು ಇರ್ತೇನೆ, ನಮ್ಮ ಗೌತಮ್ ಅವರು ಇರ್ತಾರೆ, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇರ್ತಾರೆ, ನಾವೆಲ್ಲ ನಿಮ್ ಜೊತೆ ಇದ್ದು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.